ಕಡಲೆ ಹಿಟ್ಟು ಅಂದರೆ besan ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವ ಒಂದು ಸರಳವಾದ ನೈಸರ್ಗಿಕ ಪದಾರ್ಥ. ಆದರೆ ಇದರ ಚರ್ಮದ ಆರೈಕೆಯಲ್ಲಿರುವ ಮಹತ್ವ ಬಹಳ ದೊಡ್ಡದು. ಪ್ರಾಚೀನ ಕಾಲದಿಂದಲೇ ಭಾರತೀಯ ಮಹಿಳೆಯರು ಕಡಲೆ ಹಿಟ್ಟನ್ನು ಮುಖ ಹಾಗೂ ದೇಹದ ಸೌಂದರ್ಯಕ್ಕಾಗಿ ಬಳಸಿಕೊಂಡು ಬರುತ್ತಿದ್ದಾರೆ. ಯಾವುದೇ ರಾಸಾಯನಿಕಗಳಿಲ್ಲದೆ ನೈಸರ್ಗಿಕವಾಗಿ ಚರ್ಮವನ್ನು ಕಾಪಾಡಿಕೊಳ್ಳಲು ಕಡಲೆ ಹಿಟ್ಟು ಅತ್ಯುತ್ತಮ ಪರಿಹಾರವಾಗಿದೆ. ಮೊದಲನೆಯದಾಗಿ, ಚರ್ಮವನ್ನು ಸ್ವಚ್ಛಗೊಳಿಸುವಲ್ಲಿ ಕಡಲೆ ಹಿಟ್ಟು ಬಹಳ ಪರಿಣಾಮಕಾರಿ. ಮುಖದ ಮೇಲೆ ಜಮೆಯಾಗಿರುವ ಧೂಳು, ಮಲಿನತೆ, ಹೆಚ್ಚುವರಿ ಎಣ್ಣೆಯನ್ನು ಇದು ತೆಗೆದುಹಾಕುತ್ತದೆ. ಸಾಬೂನು ಅಥವಾ ಫೇಸ್ ವಾಶ್ನಂತೆ ಚರ್ಮವನ್ನು ಒಣಗಿಸದೆ ನೈಸರ್ಗಿಕ ತೇವಾಂಶವನ್ನು ಕಾಪಾಡುತ್ತದೆ. ತೈಲೀಯ ಚರ್ಮಕ್ಕೆ ಕಡಲೆ ಹಿಟ್ಟು ಅತ್ಯುತ್ತಮ. ಇದು ಚರ್ಮದಲ್ಲಿರುವ ಹೆಚ್ಚುವರಿ ಎಣ್ಣೆಯನ್ನು ಹೀರಿಕೊಳ್ಳುತ್ತದೆ. ನಿಯಮಿತವಾಗಿ ಬಳಸಿದರೆ ಮೊಡವೆಗಳು, ಬ್ಲ್ಯಾಕ್ಹೆಡ್ಸ್ ಸಮಸ್ಯೆ ಕಡಿಮೆಯಾಗುತ್ತದೆ. ಕಡಲೆ ಹಿಟ್ಟಿಗೆ ಸ್ವಲ್ಪ ಅರಿಶಿಣ ಅಥವಾ ನಿಂಬೆ ರಸ ಸೇರಿಸಿ ಬಳಸಿದರೆ ಇನ್ನೂ ಉತ್ತಮ ಫಲಿತಾಂಶ ಸಿಗುತ್ತದೆ. ಮೃತ ಚರ್ಮ ಕಣಗಳನ್ನು ತೆಗೆದುಹಾಕಲು ಕಡಲೆ ಹಿಟ್ಟು ಸಹಾಯ ಮಾಡುತ್ತದೆ. ಇದು ನೈಸರ್ಗಿಕ ಸ್ಕ್ರಬ್ನಂತೆ ಕೆಲಸ ಮಾಡಿ ಚರ್ಮವನ್ನು ಮೃದುವಾಗಿಸುತ್ತದೆ. ಇದರಿಂದ ಚರ್ಮದ ಮೇಲೆ ಹೊಸ ಕಿರಣ ಮೂಡಿ ಮುಖಕ್ಕೆ ತಾಜಾತನ ಬರುತ್ತದೆ. ಚರ್ಮದ ವರ್ಣವನ್ನು ಸಮತೋಲನಗೊಳಿಸಲು ಕಡಲೆ ಹಿಟ್ಟು ಉಪಯುಕ್ತ. ಸೂರ್ಯಕಿರಣಗಳಿಂದ ಉಂಟಾಗುವ ಟ್ಯಾನ್, ಕಪ್ಪು ಕಲೆಗಳು, ಅಸಮ ಚರ್ಮದ ಬಣ್ಣವನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಕಡಲೆ ಹಿಟ್ಟು ಮತ್ತು ಹಾಲು ಅಥವಾ ಮೊಸರು ಸೇರಿಸಿ ಮುಖಕ್ಕೆ ಹಚ್ಚಿದರೆ ಚರ್ಮಕ್ಕೆ ನೈಸರ್ಗಿಕ ಕಾಂತಿ ಬರುತ್ತದೆ. ಒಣ ಚರ್ಮದವರಿಗೆ ಕೂಡ ಕಡಲೆ ಹಿಟ್ಟು ಲಾಭಕಾರಿ. ಇದಕ್ಕೆ ಹಾಲು, ಜೇನುತುಪ್ಪ ಅಥವಾ ಬಾದಾಮಿ ಎಣ್ಣೆ ಸೇರಿಸಿ ಬಳಸಿದರೆ ಚರ್ಮಕ್ಕೆ ಅಗತ್ಯ ತೇವಾಂಶ ದೊರೆಯುತ್ತದೆ. ಇದರಿಂದ ಚರ್ಮ ಒಣಗದೆ ಮೃದುವಾಗಿ ಇರುತ್ತದೆ. ದೇಹದ ಕೂದಲು ತೆಗೆದುಹಾಕುವಲ್ಲಿ ಕಡಲೆ ಹಿಟ್ಟನ್ನು ಬಳಸುತ್ತಾರೆ. ಕಡಲೆ ಹಿಟ್ಟು, ಅರಿಶಿಣ ಮತ್ತು ಹಾಲು ಸೇರಿಸಿ ದೇಹಕ್ಕೆ ಹಚ್ಚಿ ಒಣಗಿದ ನಂತರ ಒರೆಸಿದರೆ ನಿಧಾನವಾಗಿ ಅನಗತ್ಯ ಕೂದಲು ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ವಯಸ್ಸಿನ ಗುರುತುಗಳನ್ನು ತಡಗೊಳಿಸಲು ಕಡಲೆ ಹಿಟ್ಟು ಸಹಾಯಕ. ಇದರಲ್ಲಿ ಇರುವ ಪೋಷಕಾಂಶಗಳು ಚರ್ಮವನ್ನು ಗಟ್ಟಿಗೊಳಿಸಿ ಸಣ್ಣ ಮಡಚುಗಳು, ಸಡಿಲತನವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಒಟ್ಟಿನಲ್ಲಿ ಕಡಲೆ ಹಿಟ್ಟು ಕಡಿಮೆ ವೆಚ್ಚದ, ಸುಲಭವಾಗಿ ಸಿಗುವ ಮತ್ತು ಯಾವುದೇ ಪಾರ್ಶ್ವಫಲವಿಲ್ಲದ ನೈಸರ್ಗಿಕ ಚರ್ಮದ ಆರೈಕೆ ಪದಾರ್ಥ. ನಿಯಮಿತವಾಗಿ ಸರಿಯಾದ ವಿಧಾನದಲ್ಲಿ ಬಳಸಿದರೆ ಚರ್ಮ ಆರೋಗ್ಯಕರವಾಗಿ, ಪ್ರಕಾಶಮಾನವಾಗಿ ಕಾಣಿಸುತ್ತದೆ. ಆದರೆ ಯಾವುದೇ ಹೊಸ ಪದಾರ್ಥವನ್ನು ಬಳಸುವ ಮುನ್ನ ಚಿಕ್ಕ ಪ್ಯಾಚ್ ಟೆಸ್ಟ್ ಮಾಡುವುದು ಉತ್ತಮ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Informative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.